Welcome back to my channel. ಸ್ನೇಹಿತರೆ, ಜೀವನದಲ್ಲಿ ಎಲ್ಲ ರೀತಿಯಲ್ಲೂ ಸೋಲುಣ್ತಾ ಇದ್ದೀವಿ, ಧೈರ್ಯ ಕಳೆದುಕೊಂಡಿದ್ದೀವಿ, ನಮಗೆ ಯಾರದೇ ಆದ ಸಹಾಯ ಕೂಡ ಇಲ್ಲ, ತುಂಬ ಒಬ್ಬಂಟಿಯಾಗಿ ನಾವು ಫೀಲ್ ಮಾಡ್ತಾ ಇದ್ದೀವಿ, ಕಷ್ಟಗಳು ಅನ್ನೋದು ನಮ್ಮನ್ನೇ ಹುಡುಕ್ಕೊಂಡು ಬರ್ತಾ ಇದೆ. ಈ ರೀತಿ ಸಹಜವಾಗಿ ಅಂದರೆ ನಮಗೆ ಕಷ್ಟದ ಮೇಲೆ ಕಷ್ಟ ಬರ್ತಾನೇ ಇರುವಾಗ ಅನಿಸೋದಂತೂ ಸಹಜ ಸ್ನೇಹಿತರೆ. ಆಗ ನಾವು ಧೈರ್ಯ ಕಳೆದುಕೊಳ್ಳದೆ ತುಂಬ ಶಕ್ತಿಶಾಲಿಯಾದ ತ್ರಿಪುರ ಸುಂದರಿಯ ಒಂದು ಮಹಾಮಂತ್ರನ ಈ ದಿನ ಶೇರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇದು ಗಾಯತ್ರಿ ಮಂತ್ರ. ಈ ಮಂತ್ರವನ್ನು ಪ್ರತಿ ಶುಕ್ರವಾರ ನೀವು ಪಠಣೆ ಮಾಡಬಹುದು ಅಥವಾ ಪ್ರತಿನಿತ್ಯ ಪಠಣೆ ಮಾಡೋದ್ರಿಂದ ದಿನದಲ್ಲಿ 3 ಬಾರಿ, ಪ್ರತಿನಿತ್ಯ ಆದರೆ 3 ಬಾರಿ ಪಠಣೆ ಮಾಡಿ. ಈ ಒಂದು ಮಂತ್ರನ ನೀವು ಪಠಣೆ ಮಾಡೋದಕ್ಕೂ ಮುಂಚೆ ಮಂತ್ರಗಳು ಉಚ್ಚಾರಣೆ ಮಾಡೋದ್ರಿಂದ ನಮ್ಮ ಕಷ್ಟಗಳು ದೂರ ಆಗುತ್ತೆ ಬೇಗ. ಈ ಮಂತ್ರಗಳಿಂದ ನಮಗೆ ಏನೇ ಒಂದು ಕಷ್ಟಗಳಿದ್ರೂ, ಬೆಟ್ಟದಷ್ಟು ಕಷ್ಟ ಇದ್ರೂ ಆ ಒಂದು ಧೈರ್ಯ ಅನ್ನೋದು ಹುಡುಕ್ಕೊಂಡು ಬರುತ್ತೆ. ಅಷ್ಟು ಶಕ್ತಿದಾಯಕವಾದ ಮಂತ್ರನ ಶೇರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಈ ಮಂತ್ರವನ್ನು ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಪಠಣೆ ಮಾಡೋದು ತುಂಬ ವಿಶೇಷವಾಗಿರುತ್ತೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಕೆಲಸದ ಒತ್ತಡಗಳು, ನಮಗೆ ಬೇಗ ಕೆಲಸಕ್ಕೆ ಹೋಗಬೇಕು ಮತ್ತು ಇನ್ಯಾವುದೋ ಕೆಲಸಗಳಿದೆ, ಆ ಸಮಯದಲ್ಲಿ ಆಗಲ್ಲ ಅನ್ನೋರು ನೀವು ಸಂಧ್ಯಾಕಾಲದಲ್ಲಿ ಅಂದರೆ ಗೋಧೂಳಿ ಸಮಯದಲ್ಲಿ ಮಾಡಿಕೊಳ್ಬಹುದು. ಈ ಮಂತ್ರವನ್ನು ಪಠಣೆ ಮಾಡುವ ದಿನಗಳಲ್ಲಿ ನಾನ್ ವೆಜ್ಜು ತಿನ್ನಬಾರ್ದು. ಹೆಣ್ಮಕ್ಳಾದರೆ ನೋಡಿಕೊಂಡು ಈ ಮಂತ್ರನ ಪಠಣೆ ಮಾಡಿ ಸ್ನೇಹಿತರೆ. ನಮಗೆ ಎಲ್ಲ ದಾರಿಗಳು ಮುಚ್ಚೋದಾಗ ಅಷ್ಟು ಶಕ್ತಿಯನ್ನು ಕೊಡುವ, ಅಷ್ಟು ಆತ್ಮಸ್ಥೈರ್ಯವನ್ನು ತುಂಬುವ ಒಂದು ವಿಶೇಷವಾದ ಒಂದು ಮಂತ್ರ ಸ್ನೇಹಿತರೆ. ಈ ಮಂತ್ರವನ್ನು 48 ದಿನ ನೀವು ಪಠಣೆ ಮಾಡಬೇಕಾಗುತ್ತೆ. ನಮಗೆ ಒಂದು ಮಂಡಲ ಅನ್ನೋದು ಕಂಪ್ಲೀಟ್ ಆಗಬೇಕು. ಆಗ ನಮ್ಮ ಕೋರಿಕೆಗಳು ಅಥವಾ ನಮ್ಮ ಕನಸು, ನಮ್ಮದು ಏನು ಒಂದು ಆ್ಯಂಬಿಷನ್ ಇರುತ್ತೆ ನೋಡಿ. ತುಂಬ ಜನಕ್ಕೆ ಎಷ್ಟೋ ದೊಡ್ಡ ದೊಡ್ಡ ಕನಸನ್ನು ಕಾಣ್ತಾ ಇರ್ತೀರ, ಅದಕ್ಕೆ ಬೇಕಾಗಿರುವ ಒಂದು ತಯಾರಿ ಕೂಡ ಮಾಡ್ತಾ ಇರ್ತೀರ. ಅದರ ಜೊತೆ ನಮಗೆ ದೇವರ ಆಶೀರ್ವಾದ ಕೂಡ ಬಹಳ ಮುಖ್ಯ ಸ್ನೇಹಿತರೆ. ಅದಕ್ಕೆ ನಿಮ್ಮ ಪ್ರಯತ್ನದ ಜೊತೆ ಈ ಮಂತ್ರಗಳನ್ನು ಪಠಣೆ ಮಾಡಿ. ಸುಮಾರು ಜನ ಒಮ್ಮೆ ಮಾಡ್ಕೊಂಡಿರ್ತೀರ, ಮಂತ್ರಗಳನ್ನ ಪಠಣೆ ಮಾಡಿರ್ತೀರ, ನಮಗೆ ರಿಸಲ್ಟ್ ಅನ್ನೋದು ಕೊಟ್ಟಿರಲ್ಲ. ಆಗ ಮನಸ್ಸು ಸೋತೋಗ್ಬಿಡುತ್ತೆ. ಯಾವ ಪ್ರಯತ್ನ ಮಾಡಿದ್ರೂ, ಎಷ್ಟೇ ಪೂಜೆ ಮಾಡಿ, ನಾವು ಎಷ್ಟೇ ಮಂತ್ರಗಳ ಜಪ ಮಾಡಿದ್ರೂ ನಮಗೆ ಯಾವ ದೇವರೂ ಕರುಣೆ ತೋರಿಸ್ತಾ ಇಲ್ಲ ಅನ್ನುವ ಮನಸ್ಥಿತಿ ನಮ್ಮದಾಗುತ್ತೆ. ದಯವಿಟ್ಟು ಆ ರೀತಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ಕಷ್ಟಗಳು ಅನ್ನೋದು ಬೇಗ ಬರುತ್ತೆ, ಆದರೆ ಅದು ಹೋಗಬೇಕು ಅಂದರೆ ನಮ್ಮ ಪ್ರಯತ್ನ ಕೂಡ ಇರಬೇಕು ಸ್ನೇಹಿತರೆ. ಅದಕ್ಕೆ ಬಂದ ಮೇಲೆ ಅದು ಹೋಗೋದು ಸ್ವಲ್ಪ ತಡವಾಗಬಹುದು. ನಮ್ಮ ಕಡೆಯಿಂದ ನಂಬಿಕೆ, ಶ್ರದ್ಧಾ, ಭಕ್ತಿ ಅನ್ನೋದಿದ್ದರೆ ತಪ್ಪದೆ ಇದನ್ನು ನೀವು ಏನೇ ಒಂದು ಸಾಧನೆ ಮಾಡಬಹುದು. ಈ ಮಂತ್ರವನ್ನು ನೀವು ಅರಳಿ ಎಲೆ ಸಿಕ್ಕಿದ್ರೆ ಬರ್ಕೊಳ್ಬಹುದು ಸ್ನೇಹಿತರೆ. ಅದರಲ್ಲಿ ಗಂಧ ಅಥವಾ ಅರಿಶಿಣ, ಶ್ರೀಗಂಧದಿಂದ ಅಥವಾ ಶ್ರೀಗಂಧ ಇಲ್ಲ ಅಂದರೆ ಅರಿಶಿಣದ ಪೇಸ್ಟನ್ನು ಮಾಡಿ ನೀವು ಬರ್ಕೊಳ್ಬಹುದು. ನಿಮಗೆ ಅರಳಿ ಎಲೆ ಸಿಗಲಿಲ್ಲ ಅಂದರೆ ಒಂದು ಬುಕ್ಕು ಅಥವಾ ಡೈರಿ ಏನಿರುತ್ತೆ ನೋಡಿ, ಅದನ್ನು ತೆಗೆದುಕೊಂಡು ಬರ್ಕೊಳ್ಳಿ. ಪ್ರತಿನಿತ್ಯ ಮಾಡ್ತೀವಿ ಅನ್ನೋರು 3 ಬಾರಿ ಪಠಣೆ ಮಾಡಿ. ಇಲ್ಲ ನಾವು ಶುಕ್ರವಾರ ಮಾಡ್ತೀವಿ, ಶುಕ್ರವಾರದ ದಿನ ಯಥಾವತ್ತಾಗಿ ಪೂಜೆ ಮಾಡಿದ ಮೇಲೆ ನಾವು ಲಲಿತ ಮಂತ್ರವನ್ನು ಪಠಣೆ ಮಾಡ್ತೀವಿ ಅನ್ನೋರಾದರೆ ಡಿಸ್ಪ್ಲೇ ಆಗಿದೆ, ಅದನ್ನು ನೋಡಿಕೊಂಡು ನೀವು ಬರೆದು ಪಠಣೆ ಮಾಡಬಹುದು. ನಿಮಗೆ 48 ದಿನ ಅಂತ ಹೇಳಿದೆ, ಅದರ ಒಳಗೇ ನಿಮ್ಮ ಶ್ರದ್ಧಾ ಭಕ್ತಿ ನಂಬಿಕೆಯಿಂದ ಬಹು ಬೇಗ ಕೂಡ ದಾರಿಯನ್ನು ಆ ತಾಯಿ ತೋರಿಸ್ತಾಳೆ ಸ್ನೇಹಿತರೆ. ಈ ತಾಯಿಗೆ ತುಂಬ ವಿಶೇಷವಾಗಿ ಮಂತ್ರಗಳ ಜಪ ಮಾಡೋದ್ರಿಂದ ನಾವು ಆ ತಾಯಿಯನ್ನು ಪ್ರಸನ್ನಳಾಗಿ ಮಾಡಬಹುದು. ಅದಕ್ಕೋಸ್ಕರ ಆ ತಾಯಿಯನ್ನು ಒಲಿಸಿಕೊಳ್ಳುವ ವಿಧಾನ ಮಂತ್ರ ಜಪ. ಆ ತಾಯಿಗೆ ತುಂಬ ಪ್ರಿಯವಾದಂಥ ಕಲ್ಲು ಸಕ್ಕರೆ ಅಥವಾ ಇಟ್ಟು ಕೂಡ ನೀವು ಪೂಜೆ ಮಾಡಬಹುದು. ಫೋಟೋ ಇದ್ದರೆ ನೀವು ಕಲ್ಲು ಸಕ್ಕರೆ ಇಟ್ಟು ಮಾಡ್ಕೊಳ್ಬಹುದು. ಫೋಟೋ ಇಲ್ಲ ಅಂದರೆ ಮನಸ್ಸಲ್ಲೇ ಹಾಗೇ ಆರಾಧನೆ ಮಾಡಿ ಸ್ನೇಹಿತರೆ. ನೆನೆಸ್ಕೊಂಡು ಆ ತಾಯಿ ನಮ್ಮ ಮನೆಯಲ್ಲಿ ನೆಲೆಸಿದಾಳೆ ಅಂತ ಅಂದ್ಕೊಂಡು ನೀವು, ಯಾಕಂದರೆ ಈ ತಾಯಿ ನಮ್ಮ ಮನೆಯಲ್ಲಿ ಮಕ್ಕಳು ಹಾದಿ ತಪ್ಪಿದರೆ ಅಥವಾ ಯಾರೇ ಆಗಿರಬಹುದು, ದೊಡ್ಡವರು ಚಿಕ್ಕವರು ಯಾರೇ ಇರಬಹುದು, ಮನೆಯಲ್ಲಿ ತುಂಬ ರೂಢಾಗಿ ನಡ್ಕೊಳ್ತಾ ಇದ್ದಾರೆ ಅನ್ನುವಾಗ ಈ ಮಂತ್ರ ಜಪ ಮಾಡೋದ್ರಿಂದ ಬಹು ಬೇಗ ಅವ್ರಿಗೂ ಕೂಡ ಒಂದು ಜ್ಞಾನೋದಯ ಅನ್ನೋದು ಆಗುತ್ತೆ. ಅಷ್ಟು ವಿಶೇಷವಾದ ಒಂದು ಮಂತ್ರ. ಈ ಮಂತ್ರ ನೀವು ಏನೇ ಮನಸ್ಸಲ್ಲಿ ಅಂದುಕೊಂಡು ಮಾಡಿದ್ರೂ ಆ ಒಂದು ಜಯಶೀಲರನ್ನಾಗಿ ಮಾಡುವಷ್ಟು ಶಕ್ತಿ ಇದೆ. ಅದಕ್ಕೆ ನಂಬಿಕೆ ಇಟ್ಟು ಈ ಮಂತ್ರ ಜಪ ಮಾಡಿ. ನಿಮಗೆ ಹರಳಿ ಎಲೆ ಸಿಕ್ಕಿದೆ ಅಂದರೆ ಅದ್ರ ಮೇಲೆ ಬರೆದು ಅದನ್ನು ಮಾರನೇ ದಿನ ಯಾರೂ ತುಳಿದೇ ಇರುವ ಜಾಗದಲ್ಲಿ ಹಾಕಬೇಕು, ಗಿಡಗಳ ಕೆಳಗೆ ಅದು ಮತ್ತು ರೋಡಲ್ಲಿ ಅಲ್ಲೂ ಇಲ್ಲೆಲ್ಲ ಬಿಸಾಕಬಾರ್ದು ಸ್ನೇಹಿತರೆ. ಅಷ್ಟು ಶಕ್ತಿದಾಯಕವಾದ ಮಂತ್ರ ಆಗಿರೋದ್ರಿಂದ ಹುಷಾರಾಗಿ ನೀವು ಈ ಮಂತ್ರವನ್ನು ಪಠಣೆ ಮಾಡಿ ನಿಮ್ಮೆಲ್ಲ ಕಷ್ಟಗಳನ್ನು ದೂರ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗಿಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.